Karnataka ಜನತೆಗೆ ನಮಸ್ತೆ. ಇವತ್ತು ನಾನು ಮುದ್ದೇನಪಾಳ್ಯ ಮುದ್ದೇನಪಾಳ್ಯ ಒಂದು ಶ್ರೀ ಸಿದ್ದೇಶ್ವರ ಸ್ವಾಮಿ ನಿರಾಶ್ರಿತರ ಆಶ್ರಮದಿಂದ ಬಂದಿದ್ದೀನಿ. ನಾನು ಅಪ್ಪಾಜಿಯವರ ಬಹಳ ದೊಡ್ಡ ಅಭಿಮಾನಿ. ಹಾಗಾಗಿ ಅವರು ಅಭಿನಯಿಸಿರ್ತಕ್ಕಂಥ ಅಷ್ಟು ಸಿನಿಮಾಗಳ ಹೆಸರನ್ನ ಒಂದು ಎರಡು ನಿಮಿಷದಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ವಿಶ್ವ ಚಿತ್ರರಂಗ ಕಂಡ ಕರ್ನಾಟಕದ ಗಾಜನೂರ ಗಂಡುಗಲಿ ಬಹದ್ದೂರ್ ಗಂಡು ಸಿಪಾಯಿ ರಾಮಸಿಂಹ ಸ್ವಪ್ನ ನಟ ಸಾರ್ವಭೌಮ ಗಾನ ರಸಿಕ ಗಾನ ಗಂಧರ್ವ ಗಾನ ಕೋಗಿಲೆ ರಸಿಕ ರಾಜ ಕಲಾ ರಸಿಕ ಕಲಾ ರತ್ನ ಕಲಾ ಶ್ರೇಷ್ಠ ಕಲಾ ತಪಸ್ವಿ ಕುಲ ದೀಪ ಸತ್ಪ್ರತಾಪ ಕನ್ನಡದ ಕಣ್ಮಣಿ ಕನ್ನಡಿಗರ ಹೃದಯ ಕನ್ನಡದ ಕೌಸ್ತುಭ ಬೆಳ್ಳಿ ತೆರೆಯ ಬಂಗಾರ ಗಾಜನೂರ್ ಕುಮಾರ ನಟ ಭಯಂಕರ ನಟನ ಶಂಕರ ನಟ ಸಾರ್ವಭೌಮ ಕನ್ನಡದ ಕಲಿ ಕರುನಾಡ ಹುಲಿ ರಾಜ ಕೀರ್ತಿ ಮೆರೆದ ಗಂಡುಗಲಿ ಸ್ಯಾಂಡಲ್ವುಡ್ ಕಿಡಿ ಮುತ್ತುರಾಜರ ಕುಡಿ ಕೆಂಟಕ್ಕಿ ಕರ್ನಲ್ ದಾದಾ ಸಾಹೇಬ್ ಫಾಲ್ಕೆ ವಿಜೇತ ಮುತ್ತುರಾಜ ನಮ್ಮೆಲ್ಲರ ಸೊತ್ತು ಈ ರಾಜ ಕನ್ನಡದ ಹೆಮ್ಮೆ ನಟ ವರ್ಣಟ ಮೇರ್ನಟ ಗಿರಿನಟ ವರ್ಣಟ ಡಾಕ್ಟರ್ ರಾಜ್ಕುಮಾರ್ ಕನ್ನಡ ನಾಡಿನ ಮಣ್ಣಿನ ಮಗ ಕನ್ನಡ ನಾಡ ಧ್ರುವ ತಾರೆ ಕರ್ನಾಟಕದ ನಂದ ದೀಪ ಕರುನಾಡಿನ ದೇವತಾ ಮನುಷ್ಯ ಜೀವನಕ್ಕೆ ಜೀವನ ಚೈತ್ರ ಕ್ರಾಂತಿ ವೀರ ಕಟಾರಿ ವೀರ ಕಿಲಾಡಿ ರಂಗ ವೀರ ಕೇಸರಿ ಬಡವರ ಬಂಧು ತ್ಯಾಗಮಿ ಕವಿರತ್ನ ಕಾಳಿದಾಸ ನಮ್ಮೆಲ್ಲರ ಬಂಗಾರದ ಮನುಷ್ಯ ದಾರಿ ತಪ್ಪಿದ ಮಗ ತಾಯಿಗೆ ತಕ್ಕ ಮಗ ಇರ್ಸಿಕೊಲ್ಗೊಲುವ ಪೋಲಿಗಡ ಚೂರು ಚಿಕ್ಕಣ್ಣ ಸಿಐಡಿ ರಾಜಣ್ಣ ನೋಟದಲ್ಲಿ ಧೂಮಕೇತು ಇವರನ್ನ ಮರೆದೊಡು ಕನಸು ಇವರು ಬಾಳು ಹಾಲು ಜೇನು ನೊಂದವರ ಪರೋಪಕಾರಿ ಜಗವೇ ಮೆಚ್ಚಿದ ಮಗ ಜಗಮೆಚ್ಚಿದವ ಹುಟ್ಟಿದವರು ಸಾಕ್ಷಾತ್ ಸಾಕ್ಷಾತ್ಕಾರ ಒಲೆಯವರ ಗೆಲುವು ಇವರು ಮುನಿಜಸ್ಟ್ ಆಕಸ್ಮಿಕ ಇವರು ನಗುವೆ ಮಂದ ಆಸೆ ಇವ್ರದ್ದು ಬಲೆ ಜೋಡಿ ನಟನೆಯಲ್ಲಿ ಮಾಡ್ತಾರೆ ಮೋಡಿ ಚಲನೆ ಚಲಿಸುವ ಮೋಡ ಇವರು ವಾಸ ಕಸ್ತೂರಿ ನಿವಾಸ ನಿನ್ನೊಮ್ಮೆ ಕಣ್ತಿರೋದು ನೋಡಿ ಇವ್ರದ್ದು ಗಂಡುಗಲಿ ಗಾಜನೂರು ಪಾತ್ರದಲ್ಲಿ ಬಲೆ ಹುಚ್ಚ ಯಾರು ಬಂಗಾರವು ನಾನೆಂದು ಮುರೆಲ್ಲಾರು ಸತಿಸು ಕನ್ಯಾ ಕನ್ಯಾ ರತ್ನ ಬೇಡ್ರ ಕಣ್ಣಪ್ಪ ಬೊಬ್ರಾನ ನಮ್ಮ ನಿಮ್ಮೆಲ್ಲರ ಮಯೂರ ಶಬ್ದಕ್ಕೆ ವಿಧಿ ಶಬ್ದವೇ ಧರ್ಮಕ್ಕೆ ವಿಜಯ ಧರ್ಮ ವಿಜಯ ನ್ಯಾಯಕ್ಕೆ ದೇವರು ನ್ಯಾಯ ದೇವರು ಸಮಕ್ಕೆ ಸೋಮ ಸಮೇತ ಗೊಂಬೆ ಗಿರಿಗಳ ಕನ್ಯೆ ಗಿರಿ ಕನ್ಯೆ ತ್ರಿಮೂರ್ತಿ ರಾಜಣ್ಣ ಸನಾದಿ ಅಪ್ಪಣ್ಣ ಮೇಯರ್ ಮುತ್ತಣ್ಣ ರೌಡಿ ರಂಗಣ್ಣ ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ ಶ್ರೀಕೃಷ್ಣ ದೇವರಾಯ ಶ್ರೀಕೃಷ್ಣ ಗಾರುಡಿ ಶ್ರೀ ಮುಡಿ ಪುಲಕೇಶಿ ಹರಿಭಕ್ತ ಭಕ್ತ ಚೇತ ಭಕ್ತ ಕನಕದಾಸ ಭಕ್ತ ಕುಂಬಾರ ಭೂದಾನ ಭೂ ಕೈಲಾಸ ಭೂಪತಿ ರಂಗ ಬಲೆ ರಾಜ ಬೆಂಗಳೂರು ಮೇಲ್ ಭಾಗ್ಯ ದೇವತೆ ಶಿವನೇ ಮೆಚ್ಚಿದ ಕಣ್ಣಪ್ಪ ಶಿವ ಮೆಚ್ಚಿದ ಕಣ್ಣಪ್ಪ ಒಂದು ಮುತ್ತಿನ ಕತೆ ಪರಶುರಾಮ ಸುಸಿದೇಗ ಅನುರಾಗ ಅರಳಿತು ಭಾಗ್ಯದ ಬಾಗಿಲು ತೆರೆತು ಭಾಗ್ಯದ ಲಕ್ಷ್ಮಿ ಬಾರಮ್ಮ ನೇರ ಗುರಿ ಜ್ವಾಲಾಮುಖಿ ಅಪೂರ್ವ ಸಂಗಮ ಶ್ರಾವಣ ಬಂತು ಯಾರಿವನು ಎರಡು ಅಕ್ಷತ್ರಗಳು ಉಲ್ಯಾಲನ ಮೇವು ಆಪರೇಷನ್ ಡೈಮಂಡ್ ರಾಕೆಟ್ ರಾಜ ನನ್ನ ರಾಜ ಓ ನನ್ನ ಮುತ್ತು ರಾಜ ನೀ ತಂದ ಕಾಣಿಕೆ ಪ್ರೇಮದ ಕಾಣಿಕೆ ನೀನಿರೋ ಪಂಜರ ಬಂಗಾರದ ಪಂಜರ ನೀನಿರೋ ಗೋಕುಲ ನಂದ ಗೋಕುಲ ನೀನಿರೋ ಗುಡಿ ಗಂಧದ ಗುಡಿ ರಾಜದುರ್ಗ ರಕ್ಷ ರಾಜಶೇಖರ ದೇವರು ಕೊಟ್ಟ ತಂಗಿ ಅಣ್ಣ ತಂಗಿ ಹೊಯ್ಲೇಶ್ವರ ಜಗಜ್ಯೋತಿ ಬಸವೇಶ್ವರ ಸರ್ವಜ್ಞ ಮೂರ್ತಿ ಶ್ರೀಶೈಲ ಮಹಾತ್ಮೆ ಮಂತ್ರಾಲಯ ಮಹಾತ್ಮೆ ಶಿವಗಂಗೆ ಮಹಾತ್ಮೆ ಶಿವರಾತ್ರಿ ಮಹಾತ್ಮೆ ಕೈವಾರ ಮಹಾತ್ಮೆ ವಸಂತ ಗೀತ ಗೋವಾದಲ್ಲಿ C I D nine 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 ಅಮ್ಮ ಚಂದ್ರೋಲ್ ಚಂದ್ರಕುಮಾರ ಓ ನನ್ನ ಮುತ್ತು ರಾಜ್ಕುಮಾರ.